ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಉಂಡರೆ ಭೂತನೆಂಬುವರು, ಉಣದಿದ್ದರೆ ಚಕೋರನೆಂಬುವರು, ಭೋಗಿಸಿದರೆ ಕಾಮಿ ಎಂಬುವರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬುವರು, ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬುವರು, ನಿದ್ರೆಗೈದರೆ ಜಡದೇಹಿ ಎಂಬುವರು, ಎದ್ದಿದ್ದರೆ ಚಕೋರನೆಂಬುವರು. ಇಂತಿ ಜನಮೆಚ್ಚಿ ನಡೆದವರ ಎಡದ ಪಾದ ಕಿರಿ ಕಿರುಗುಣಿಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂಥೇಳಿ ಅಂಬಿಗರ ಚೌಡಯ್ಯನವರು ಬಹಳ ಸುಂದರವಾದಂಥ ವಚನವನ್ನು ಇಲ್ಲಿ ನಮಗೆ ಅನುಗ್ರಹಿಸ್ತಾರ. ಇದರೊಳಗೆ ಸಮಾಜ ಹೆಂಗೈತಿ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದಾರ. ದೇವರನ್ನು ಮೆಚ್ಚಿಸಿ ಬದುಕಬಹುದಂತ, ಗುರುವನ್ನು ಮೆಚ್ಚಿಸಿ ಬದುಕಬಹುದಂತ, ಆದ್ರೆ ಸಮಾಜವನ್ನು ಮೆಚ್ಚಿಸಿ ಬದುಕುವುದೈತಲ್ಲ ಬಹಳ ಕಠಿಣ ಐತ್ರಿ. ಸಮಾಜದವರು ಏನು ಮಾಡ್ರು ಒಂದು ಮಾತಾಡೋವ್ರ ರೀ, ಚಲೋ ಮಾಡ್ರು ಮಾತಾಡವ್ರ, ಕೆಟ್ಟ ಮಾತಾಡ್ರು ಮಾತಾಡವ್ರ. ಇಲ್ಲಿ ಹೇಳ್ತಾರೆ ಏನಂದ್ರೆ, ಊಟ ಭಾಳ ಮಾಡ್ತಿದ್ದಪ್ಪ ಅಂದ್ರೆ ಅವನೇನು ಮಾಡ್ತಿ ಬಿಡು, ಭೂತ ಇದ್ದಂಗೆ ಅದಾನು, ರಾಕ್ಷಸ ಇದ್ದಂಗೆ ಅದಾನು ಅಂತಾರಂತ. ಊಟ ಮಾಡ್ತಿದ್ದಂದ್ರೆ ಭಾಳ ಉಣ್ತಿದ್ದಂದ್ರೆ, ಮತ್ತು ಊಟನ ಮಾಡಲಿಲ್ಲಪ್ಪ ಅಂದ್ರೆ ಅದನ್ನೇನು ಮಾಡ್ತೀವಿ ಬಿಡು, ಉಣ್ಣೋದಿಲ್ಲ ಬಿಡೋದಿಲ್ಲ, ಚಾತಕ ಪಕ್ಷಿ ಇದ್ದಂಗೆ ಐತಂತಾರಂತ. ಮತ್ತು ಎಲ್ಲ ಭೋಗ ಮಾಡ್ತಿದ್ದಪ್ಪ ಅಂದ್ರೆ ಅವಾಗ ಕಾಮಿ, ಅದನ್ನೇನು ಮಾಡ್ತೀವಿ ಬಿಡು, ಬರೀ ಕಾಮಿ ಕಾಮ ತುಂಬೈತೆ ಅದ್ರೊಳಗೆ ಅಂತಾರಂತ. ಮತ್ತು ಭೋಗನ ಮಾಡಲಿಲ್ಲಪ್ಪ ಅಂತಂದ್ರೆ ಅದು ಯಾವ ಜನ್ಮಕ್ಕೆ ಏನು ಕರ್ಮ ಮಾಡೈತಿ ಯಾರಿಗೆ ಗೊತ್ತು ಬಿಡು, ಅದ್ರ ಭಾಗ್ಯದೊಳಗೆ ಭೋಗಿಸೋದನ್ನೇ ಇಲ್ಲ ಅಂತಾರಂತ. ಊರಾಗಿದ್ದಪ್ಪ ಅಂದ್ರೆ ಅವನೇನು ಮಾಡ್ತಿ ಸಂಸಾರಿ ಅಂತಾರಂತ. ಊರು ಬಿಟ್ಟು ಅಡವ್ಯಾಗಿದ್ದಪ್ಪ ಅಂದ್ರೆ ಅವನೇನು ಮಾಡ್ತಿ, ಯಾವ ಜನ್ಮದ ಕಾಡು ಪ್ರಾಣಿ ಇತ್ತು ಯಾರಿಗೆ ಗೊತ್ತ, ಈಗ ಪ್ರಾಣಿಯಾಗಿ ಅಡ್ಡಾಡಕತ್ತೈತಿ ಅಂತಾರಂತ. ನಿದ್ದೆ ಭಾಳ ಮಾಡಾಕತ್ತಿದ್ದಪ್ಪ ಅಂತಂದ್ರೆ ಅವನೇನು ಮಾಡ್ತಿ, ಜಡದೇಹಿ ಐತಿ, ಸೋಮಾರಿ ಐತಿ, ಕೆಲಸಕ್ಕೆ ಬಾರ್ದವದಾನು ಅಂತಾರಂತ. ಮತ್ತು ನಿದ್ದೆ ಒಟ್ಟ ಮಾಡಲಿಲ್ಲಪ್ಪ ಅಂದ್ರೆ ಅದನ್ನೇನು ಮಾಡ್ತಿ, ಗೂಗಿದ್ದಂಗೆ ಐತಿ ಗೂಗಿ ಅಂತಾರಂತ.
ನಗತಿದ್ದಪ್ಪ ಅಂದ್ರೆ ಅವಾಗೇನು ಮಾಡ್ತೀವಿ, ಮನುಷ್ಯತ್ವನ ಇಲ್ಲ, ಯಾವಾಗ ನಗಬೇಕು ಯಾವಾಗ ಬಿಡ್ಬೇಕು ಅದಕ್ಕೆ ಗೊತ್ತೇ ಇಲ್ಲ ಅಂತಾರಂತ. ಮತ್ತು ಒಟ್ಟ ನಗಲಾರ್ದ ಇದ್ರೆ ಅದೇನು ಮಂದಿ ಕಾಣದ ಹಂದಿ ಹಂಗೈತಿ ಬಿಡಂತಾರಂತ. ಹಿಂಗೆ ಸಮಾಜದವರು ನೀವು ಏನು ಮಾಡ್ರು ಒಂದು ಅನ್ನವ್ರು ಅನ್ನೋರು, ಚಲೋ ಮಾಡ್ರು ಒಂದು ಅನ್ನವ್ರ, ಕೆಟ್ಟ ಮಾಡ್ರು ಒಂದು ಅನ್ನವ್ರ. ಅದಕ್ಕೆ ಇಂಥ ಸಮಾಜವನ್ನು ಮೆಚ್ಚಿಸಿ ಯಾರು ಮತ್ತೂ ನಕ್ಕೊಂತ ಅದಾರಲ್ಲ ಅವರ ಪಾದರಕ್ಷೆ ಚಪ್ಪಲಿಯ ಕಿರುಗುಣಿ ಅಂತಾರಲ್ಲ, ಹೆಬ್ಬಳ್ಳ ಹೊಕ್ಕತ್ತಲ್ಲ, ಆ ಕಿರುಗುಣಿ ಒಳಗೆ ಮನಿ ಮಾಡಿಕೊಂಡು ಉಳಿಬಹುದು ಅಂತ ಹೇಳ್ತಾರೆ. ಅಂದ್ರೆ ಸಮಾಜವನ್ನು ಗೆದ್ದವನ ಪರಮಾತ್ಮರಿ. ಸಮಾಜ ಏನಂದ್ರೂ ಏನು ಬಿಟ್ರೂ ಆ ಕಡೆ ಲಕ್ಷ್ಯ ಕೊಡ್ಲಾರ್ದ ಸುಮ್ಮನೆ ತನ್ನ ಸಾಧನೆ ಏನೈತಿ ಅದನ್ನು ಒಂದ ಮಾಡೋದ್ರಿ. ತಂದೆ ತಾಯಿನೇ ಇರಬಹುದು, ಹೆಂಡತಿ ಮಕ್ಕಳಿರಬಹುದು, ಬಂಧು ಬಳಗ ಇರಬಹುದು, ಇವರು ಯಾರೂ ನಮ್ಮವರಲ್ಲ. ಎಲ್ಲರೂ ಸಹಿತ ಒಂದಿಲ್ಲ ಒಂದು ಉದ್ದೇಶ ಇಟ್ಟುಕೊಂಡು ನಮ್ಮ ಜೋಡಿ ವ್ಯವಹರಿಸಕತ್ತಾರ. ಅವ್ರದ್ದು ಮುಗೀತಂದ್ರೆ ಅವ್ರದ್ದು ಹೊಕ್ಕಾರು, ನಮ್ಮದು ಮುಗೀತಂದ್ರೆ ನಾವು ಹೊಕ್ಕೆವು, ಇಷ್ಟ. ಅದಕ್ಕೆ ಸಮಾಜ ಇದರೊಳಗೆ ಬದುಕುದೈತ್ಲ ಒಂದು ತಪಸ್ಸಿದ್ದಂಗೈತಿ. ಈ ಸಮಾಜದೊಳಗೆ ಬದುಕಾಕ ಕಲಸವ ಯಾರಪ್ಪ ಅಂದ್ರೆ ಆ ಸದ್ಗುರು. ಅವ ಎಲ್ಲ ತಿಳಿಸಿ ಹೇಳ್ತಾನೆ ನಮಗೆ. ತಿಳಿಸಿ ಹೇಳಿ ಹೆದರಬ್ಯಾಡ್ರಿ, ನಿಮ್ಮ ಸಾಧನೆಯನ್ನು ಬಿಡಬ್ಯಾಡ್ರಿ. ಎಷ್ಟು ಚಂದ ಹೇಳ್ತಾನೆ, ಹೆದರಾಕೆ ಹೋಗಬ್ಯಾಡ್ರಿಪ್ಪ, ಸಾಧನೆಯನ್ನು ಬಿಡಾಕೆ ಹೋಗಬ್ಯಾಡ್ರಿ, ನಿಮ್ಮ ಕರ್ಮವನ್ನು ನೀವು ಮಾಡ್ರಿ, ಅದರ ಫಲವನ್ನು ಪರಮಾತ್ಮ ಕೊಡ್ತಾನಂತ ಹೇಳ್ಕಾರ ನಮಗೆ ಬೋಧನೆ ಮಾಡ್ಕೋತ ಇರ್ತಾರೆ. ಅದಕ್ಕೆ ಇಂತಹ ಸಮಾಜದೊಳಗೆ ನಾವು ಪಾರಾಗಿ ಮೋಕ್ತರಾಗಿ ಹೋಗಬೇಕಪ್ಪ ಅಂದ್ರೆ ಯಾವಾಗಲೂ ಸಹಿತ ಸತ್ಸಂಗಗಳನ್ನು ನಾವು ಮಾಡ್ಕೋತ ಹೋಗೋದು, ಮಹಾತ್ಮರ ಜೊತೆ ಒಡನಾಟವನ್ನು ಮಾಡೋದು, ಅವರ ಜೀವನ ಚರಿತ್ರೆಗಳನ್ನು ಕೇಳೋದು, ಹೇಳೋದು, ಅದರಿಂದ ಬುದ್ಧಿ ಕಲ್ಕೊಂಡಕ್ಕಾರ ನಮ್ಮ ಜನ್ಮವನ್ನು ನಾವು ಪಾವನ ಮಾಡ್ಕೊಳ್ಳೋದ್ರಿ. ಎಷ್ಟು ಸರಳ ಐತೆ ನೋಡ್ರಿ. ಏನು ಮನೆ ಬಿಟ್ಟು ಹೋಗ್ಬೇಕಾಗಿಲ್ಲ, ಉಪವಾಸ ಮಾಡಬೇಕಾಗಿಲ್ಲ, ವ್ರತ ಮಾಡಬೇಕಾಗಿಲ್ಲ. ಬರೀ ಆ ಮಹಾತ್ಮರ ಜೀವನ ಚರಿತ್ರೆಗಳನ್ನು ಕೇಳಿಬಿಟ್ರೆ ಎಷ್ಟೋ ಪರಿವರ್ತನೆ ನಮ್ಮ ಜೀವನದೊಳಗೆ ಆಗತೈತ್ರಿ.
ಅದಕ್ಕೆ ಸಮಾಜದ ಕಡೆ ಲಕ್ಷ್ಯ ಕೊಟ್ಟು ನಿಮ್ಮ ಜೀವನ ಮಾಡಬೇಡ್ರಿ, ನಿಮ್ಮ ಕಡೆನ ನೀವು ಲಕ್ಷ್ಯ ಕೊಟ್ಟು ಜೀವನ ಮಾಡಿರಿ. ಸಮಾಜ ಏನು ಮಾಡ್ರೂ ಅನ್ನೋದನ್ನು ರಾಮನ್ನು ಬಿಡಲಿಲ್ಲ, ಸೀತೆಯನ್ನು ಬಿಡಲಿಲ್ಲ, ಅಂಥವ್ರನ್ನ ಬಿಟ್ಟಿಲ್ಲ. ಇನ್ನು ನಮ್ಮಂಥವ್ರನ್ನ ಬಿಡ್ತೈತ? ಕೃಷ್ಣ ಭಗವಂತನನ್ನು ಬಿಡಲಿಲ್ಲ, ಯೇಸು ಕ್ರಿಸ್ತನನ್ನು ಬಿಡಲಿಲ್ಲ, ಹಸೇನ್ ಹುಸೇನರನ್ನು ಬಿಡಲಿಲ್ಲ, ಬಸವಣ್ಣನನ್ನು ಬಿಡಲಿಲ್ಲ, ಸಿದ್ಧಾರೂಢರನ್ನು ಬಿಡಲಿಲ್ಲ. ಸಮಾಜ ನಮ್ಮನ್ನು ಯಾಕೆ ಬಿಡ್ತೈತಿ? ನಮಗೂ ಒಂದು ಏನರ ಅನ್ನೋದನ್ನು ಅಂತಂಥೇಳಿ ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಇನ್ನೊಬ್ಬರಿಗೆ ಕೆಟ್ಟ ಮಾಡಿರಬಾರ್ದು. ಇಷ್ಟು ನಾವು ಪಾಠ ಕಲ್ಕೊಂಡು ಜೀವನ ಮಾಡಿದೀವಪ್ಪ ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತೈತಿ. ಹಿಂಗೆ ಜೀವನವನ್ನು ಮಾಡಿ ಪರಮಾತ್ಮರಾದಂತಹ ಪುಣ್ಯಾತ್ಮರೊಳಗೆ ಅಥಣಿಯ ಶ್ರೀ Marulashankar Devaru ನೋಡ್ರಿ. ಮರುಳ ನೋಡ್ರಿ, ಅದ ಇದು ಹೆಸರಿನೊಳಗನ ಅಥಣಿ ಎಷ್ಟು ಪುಣ್ಯದ ಊರಿರ್ಬೇಕಂತದ. ಎಂತೆಂಥ ಮಹಾತ್ಮರು ಇಲ್ಲಿ ಹುಟ್ಟಿ ಬಂದರು, ಎಂತೆಂಥ ಶಕ್ತಿಗಳು ಇಲ್ಲಿ ಉದ್ಭವವಾದವು ನೋಡ್ರಿ. ಅಂತಹ ಅನೇಕ ಶಕ್ತಿಗಳೊಳಗೆ ಶ್ರೀ Marulashankar Devaru ಕಣ್ಣಿಗೆ ಕಾಣಾಕ ಮರುಳನ ಇದ್ರವರು, ಆದ್ರೆ ಒಳಗೆ ಮಾತ್ರ ಜಾಗ್ರರಾಗಿದ್ರು ಅಂತ ಹೇಳ್ತಾರೆ. ಇವ್ರ ಬಗ್ಗೆ ಭಾಳ ಚಂದ ಹೇಳ್ತಾರೆ. ಏನಂದ್ರೆ, ಶಿವಯೋಗಿಯ ವರಕುವರ, ಶಿವಯೋಗದ ಶ್ರೀಖರ, ಮನುಕುಲದ ಮಂದಾರ ಶ್ರೀ ಮರುಳಶಂಕರ. ಈ ಲೋಕದ ದೃಷ್ಟಿಯಲ್ಲಿ ಅತೀ ಮರುಳ ನೀನು, ಭಗವಂತನ ಭಗವಂತ ಸೃಷ್ಟಿಯಾದ ಸೃಷ್ಟಿಯ ಅಪರಿಮಿತ ಕಾಮಧೇನು ನೀನು ಅಂತ ಹೇಳ್ತಾರೆ. ಮಹಾಶ್ರಾವಣ ತ್ರಯೋದಶಿ ಶಿವಯೋಗಿಯ ಶಿಶುವಾಗಿ ಇಟ್ನಾಳಮಠ ಕಾಡಯ್ಯ ಮುರುಗ್ಯವ್ವರ ಮಗನಾಗಿ ಅಥಣಿಯೊಳಗವತರಿಸಿ ಅರಿವಿನ ಕಿರಣಸೂಸಿ ಸಾಧಿಸುತ್ತ ಶಂಕರನಾದೆ ಪ್ರಥಮ ಕಿಂಕರನೆನಿಸಿ. ರುದ್ರವನು ಪಠಿಸಲಿಲ್ಲ, ವಚನ ಪಠನ ಮರೆಯಲಿಲ್ಲ, ಗದ್ದುಗೆಯನ್ನು ಏರಲಿಲ್ಲ, ಗಾದಿಗೆ ಒರಗಿ ಕೂಡಲಿಲ್ಲ, ಮೃಷ್ಟಾನ್ನ ಉಣ್ಣಲಿಲ್ಲ, ಜೈಕಾರ ಬಯಸಲಿಲ್ಲ, ಎಲ್ಲ ಎಲ್ಲ ಎಲ್ಲೆ ಮೀರಿ ಎಣಿಕೆ ಎಂದೂ ಮಾಡಲಿಲ್ಲ. ಕನಕ ಕಾಂಚನ ಬಟ್ಟೆ ಬಂದುದೆಲ್ಲ ಹಂಚುತ್ತ ಗಚ್ಚಿನ ಮಠದ ಕಟ್ಟೆಯ ಮೇಲೆ ಶಾಂತ ನಿದ್ರೆ ಅರಸುತ್ತ ಮಗುವಿನಂತೆ ನಿತ್ಯ ಕರ್ಮ, ನಗುವಂದೇ ನಿನ್ನ ಧರ್ಮ. ಸಹಜತೆಯಲ್ಲಿ ಶಿವನಾದ ಚಲುವ ಚಲುವಿನ ಮರ್ಮ. ರಸಗಂಗೆ ನಿನ್ನ ಹಾಡು, ಶಿವಗಂಗೆ ನಿನ್ನ ಪಾಡು. ಬಿಚ್ಚಿಟ್ಟ ಜೋಳಿಗೆಯ ಬದುಕು ಪವಾಡ ಸದೃಶದ ಗೂಡು. ಶತಮಾನದ ಶತಾಯುಷಿ ಅನುಭಾವದ ರಸಋಷಿ, ಶತಕೋಟಿ ಶರಣಾರ್ಥಿ ನನ್ನಯ್ಯ ಜಗದಯ್ಯ ಅಂತ ಹೇಳ್ಕಾರ ಅಥಣಿಯ ಮುರುಗೇಂದ್ರ ಅಪ್ಪಗಳವರ ವರಪುತ್ರ ಶ್ರೀ ಮರುಳಶಂಕರ ದೇವರು. ಈ ಪುಣ್ಯಾತ್ಮರು ಒಂದು ದಿವಸನೂ ಸಹಿತ ವಿಶೇಷವಾದಂಥ ಮಂತ್ರಗಳನ್ನು ರುದ್ರಗಳನ್ನು ಪಠನ ಮಾಡಲಿಲ್ಲಂತ. ಆದರೆ ಕುಂತಾಗ, ಮಲ್ಕೊಂಡಾಗ, ನಿಂತಾಗ, ನಡೆದಾಡುವಾಗ ವಚನ ಹೇಳುವುದನ್ನು ಮರಿಲಿಲ್ಲ ಅಂತ ನೋಡ್ರಿ. ವಚನವನ್ನು ಬಿಡಲಿಲ್ಲ. ಎಂದೂ ಗದ್ದಿಗೆ ಮ್ಯಾಲೆ ಹೋಗಿ ಗಾದಿ ಹಾಕೊಂಡ ಟಕ್ಕೆ ಕಾತಾಗಿ ಕುಂಡ್ರಲಿಲ್ಲ. ಮೃಷ್ಟಾನ್ನವನ್ನು ಬಯಸಲಿಲ್ಲ. ಜೈಕಾರ ಮಾಡ್ರಪ್ಪ ಅಂತ ಹೇಳಲಿಲ್ಲ. ಜೋಳಗಿ ಒಂದು ಆ ಜೋಳಿಗೆ ಒಳಗೆ ಕೂಡಿದಂಥ ದುಡ್ಡನ್ನು ಎಂದೂ ಎನಸಲಿಲ್ಲ ಅಂತ ನೋಡ್ರಿ. ಎಂಥವ್ರು ಇರ್ಬೇಕು ಇವರು, ಎಂಥ ವೈರಾಗ್ಯ ಮೂರ್ತಿಗಳಿರ್ಬೋದು. ದುಡ್ಡು ಬರಲಿ, ಬಟ್ಟೆ ಬರಲಿ, ಬಂಗಾರ ಬರಲಿ, ಬೆಳ್ಳಿ ಬರಲಿ, ಏನು ಬಂದ್ರೂ ಅದನ್ನು ಹಂಚಿಬಿಡೋದು. ಗಚ್ಚಿನ ಮಠದ ಕಟ್ಟಿ ಮ್ಯಾಲ ಶಿವಯೋಗಿಗಳನ್ನು ಮನಸ್ಸಿನೊಳಗೆ ಸ್ಮರಣೆ ಮಾಡ್ಕೋತ ಶರಣರ ವಚನಗಳನ್ನು ಪಠನ ಮಾಡ್ಕೋತ ಆನಂದದೊಳಗೆ ಇರ್ತಿದ್ರು ಈ ಮರುಳಶಂಕರ ದೇವರು. ದೇವರು ಅಂದ್ರೆ ಏನು? ಸೃಷ್ಟಿಕರ್ತ, ದೈವ, ಆತ್ಮಬಂಧು, ಅವಿಚ್ಛಿನ್ನ ಮಗುವಿನ ಮುಗ್ಧ ಮಂದಾರ. ಇಷ್ಟೆಲ್ಲ ನಾವು ವಿಶ್ಲೇಷಣೆ ಮಾಡ್ತೀವಿ ದೇವರ ಬಗ್ಗೆ. ಈ ಮೇಲೆ ಹೇಳಿದಂಥ ಎಲ್ಲ ವಿಶ್ಲೇಷಣೆಗಳಿಗೆ ಅಂದ್ರೆ ಸೃಷ್ಟಿಕರ್ತ, ದೈವ, ಆತ್ಮಬಂಧು, ಅವಿಚ್ಛಿನ್ನ ಮಗುವಿನ ಮುಗ್ಧ ಮಂದಾರ, ಇವೆಲ್ಲ ಎಲ್ಲಿದ್ದೂಪ ಅಂದ್ರೆ ಅಥಣಿಯ ಶ್ರೀ ಮರುಳಶಂಕರ ದೇವರೊಳಗಿದ್ದು ಅಂತ ನೋಡ್ರಿ.
ಅಥಣಿ ಶ್ರೀ ಗಚ್ಚಿನ ಮಠದ ಮುರುಗೇಂದ್ರ ಶಿವಯೋಗಿಗಳವರ ಸೇವೆ ಒಳಗ ಸರ್ವಸ್ವವನ್ನು ಕಂಡು ಶತಮಾನದ ಶಕಪುರುಷರು ಈ ನಮ್ಮಪ್ಪ Marulashankar Devaru. ಗದ್ದುಗೆಯ ನಿತ್ಯ ಪೂಜೆಯನ್ನು ಮಾಡೋದು, ಊರೆಲ್ಲ ಸುತ್ತಿ ಕಂತಿ ಭಿಕ್ಷಾ ತರೋದು, ಭಕ್ತರಿಗೆ ಅದನ್ನು ದಾಸೋಹ ಮಾಡೋದು, ಬಂದ ಭಕ್ತರಿಗೆ ದರ್ಶನ ಆಶೀರ್ವಾದ ದಯಪಾಲಿಸೋದು, ಭಕ್ತಿಯಿಂದ ಕರೆದ ಭಕ್ತನ ಮನೆಗೆ ಹೋಗೋದು. ಅಲ್ಲಿ ಒಂದು ಮಾತು ಹೇಳ್ತಾರೆ ಏನಂದ್ರೆ, ಅರಮನೆಗೆ ಕರೆದ್ರೂ ಸಂತೋಷದಿಂದ ನಾ ಹೋಗ್ತಿದ್ರಂತ, ಗುಡಿಸಲಕ್ಕೆ ಕರೆದ್ರೂ ಸಹಿತ ಸಂತೋಷದಿಂದ ನಾ ಹೋಗ್ತಿದ್ರಂತ, ಮೃಷ್ಟಾನ್ನವನ್ನು ಆನಂದದಿಂದ ನಾ ಉಣ್ತಿದ್ರಂತ, ಹಳಸಿದ ಅಂಬಲಿ ನೀಡಿದ್ರು ಸಹಿತ ಅದ ಆನಂದದಿಂದ ಉಣ್ತಿದ್ರಂತ. ಮತ್ತು ಎಲ್ಲರೊಳಗೆ ಒಂದಾಗಿ, ವಂದನೆಯ ವಂದ್ಯರಾಗಿ, ಅಂದಾಗಿ ಚಂದಾಗಿ ಬದುಕಿ ಬಾಳ ಬಯಲಾದ ಮೌನ ಮುಗ್ಧ ಯೋಗಿ ಶ್ರೀ Marulashankar Devaru ಅಂಥೇಳಿ ಬಹಳ ಸುಂದರವಾಗಿ ಹೇಳ್ತಾರೆ. ಮೌನಯೋಗಿ ಶ್ರೀ ಮರುಳಶಂಕರ ದೇವರ ಪೂರ್ವಜರು ಮೂಲತಃ ರಾಯಬಾಗ ತಾಲೂಕ ಇಟ್ನಾಳ ಗ್ರಾಮದವ್ರಿ. ಅವರ ತಂದೆಯವರು ಕಾಡಯ್ಯ ಇಟ್ನಾಳ ಮಠ. ಇವರಿಗೆ ಇಬ್ಬರು ಹೆಂಡ್ರಿ. ಮೊದಲನೇ ಹೆಂಡತಿ ರುದ್ರಾಂಬೆ, ಮತ್ತು ಅವರಿಗೆ ಒಬ್ಬ ಮಗ ಹುಟ್ಟಿದ್ದ ಚನ್ನಬಸಯ್ಯ ಅಂತ ಹೇಳ್ಕ್ಯಾರ. ಅವನನ್ನು ಶ್ರೀ ಕ್ಷೇತ್ರ ಗಚ್ಚಿನ ಮಠದ ಮರಿದೇವರು ಅಂತ ಹೇಳ್ಕ್ಯಾರ ಈ ಕಾಡಯ್ಯನವರು ಬಿಟ್ಟಿದ್ರು. ಎಂಥ ಟೈಮ್ ನೋಡ್ರಿ, ಅಕಾಲಿಕವಾಗಿ ಈ ತಾಯಿ ಮತ್ತು ಮಗ ಇಬ್ಬರೂ ಮರಣವನ್ನು ಹೊಂದುತ್ತಾರೆ. ಕಾಡಯ್ಯನವರ ಧರ್ಮಪತ್ನಿಯಾದಂತಹ ರುದ್ರಾಂಬೆ ಮತ್ತು ಮಗನಾದಂಥ ಚನ್ನಬಸಯ್ಯ. ಕಾಡಯ್ಯನವರು ಏಕಾಂಗಿಯಾಗ್ತಾರೆ. ಅವಾಗ ಹೆಂಡತಿನೂ ತೀರಿ ಹೋದ್ಲು, ಮಗನೂ ತೀರಿ ಹೋದ. ಆ ಗಚ್ಚಿನ ಮಠದ ಶಿವಯೋಗಿಗಳ ಅಂದ್ರೆ ಮುರುಗೇಂದ್ರ ಶಿವಯೋಗಿಗಳ ಪರಮ ಭಕ್ತರು, ಅಪ್ಪಟ ಶಿಷ್ಯರು ಇವರು. ಹಗಲಿ ರಾತ್ರಿ ಶಿವಯೋಗಿಯ ಸ್ಮರಣೆ ಮಾಡುವಂಥ ಕಾಡಯ್ಯನವರ ಏಕಾಂತವನ್ನು ಕಂಡಂತಹ ಮುರುಗೇಂದ್ರ ಶಿವಯೋಗಿಗಳು ಏನು ಮಾಡ್ತಾರಂದ್ರೆ, ಶ್ರೀ ಸಿದ್ಧಲಿಂಗ ಚರವರಣ್ಯರು ಗೋಕಾಕದ ಭಕ್ತ ಪರಿವಾರದ ಬನಜಿಗ ಮನೆತನ ನೋಡ್ರಿ, ಕಲ್ಯಾಣ ಶೆಟ್ಟಿ ಮನೆತನದ ಮುರುಗೆಮ್ಮ ಅನ್ನುವಂಥ ಸಾಧ್ವಿ ಶಿರೋಮಣಿಯ ಜೊತೆಗೆ ಎರಡನೇ ಮದುವೆಯನ್ನು ಕಾಡಯ್ಯನವರದ್ದು ಮಾಡ್ತಾರೆ ಮಾಡ್ತಾರೆ ಇಲ್ಲಿ. ಭಕ್ತ ಮತ್ತು ಜಂಗಮ ಪರಿವಾರದ ಮಧ್ಯದೊಳಗೆ ವಿವಾಹವನ್ನು ಜರುಗಿಸಿದ್ದು ಐತಿಹಾಸಿಕ ವಿಷಯ. ಆವಾಗಿನ ಕಾಲಕ್ಕೆ ಬಣಜಿಗ ಭಕ್ತಳನ್ನು, ಭಕ್ತನ ಮಗಳನ್ನು ಒಬ್ಬ ಅಯ್ಯನಿಗೆ ಅಂದ್ರೆ ಐನಾರಿಗೆ ಮದುವೆ ಮಾಡಿಕೊಟ್ಟಂಥದ್ದು ಐತಿಹಾಸಿಕ ನೋಡ್ರಿ. ಈ ವಿವಾಹ ನಡೆಯಿತು, ಇವರ ವಂಶವೃಕ್ಷ ಬೆಳೀತಂತ ಹೇಳ್ತಾರೆ. ಕಾಡಯ್ಯ ಮತ್ತು ಮುರುಗೆಮ್ಮ ಇವರಿಗೆ ಗುರುಪಾದಯ್ಯ, ಗುರುಲಿಂಗಯ್ಯ, ಸಿದ್ದಯ್ಯ, ಚೆನ್ನಯ್ಯ ಅಂತ ಹೇಳ್ಕಾರ ನಾಲ್ಕು ಜನ ಗಂಡು ಸಂತಾನ ಆಗ್ತಾರೆ. ಇವರೊಳಗೆ ಕಡಿದವರು ಅಂದ್ರೆ ನಾಲ್ಕನೆಯದವರನ ಚೆನ್ನಯ್ಯ. ಇವರ ಪರಮ ಪೂಜ್ಯ ಶ್ರೀ Marulashankar Devaru ಸಮಾಜ ಸೇವಾ ನೆಲೆಯೊಳಗೆ ಪ್ರಾಸಾದಿಯಾಗಿ ಕಾಡಯ್ಯ ಮುರುಗಮ್ಮನವರ ಪುಣ್ಯಗರ್ಭದಿಂದ ಎರಡು ಎಂಟು ಹತ್ತೊಂಬತ್ತು ನೂರ ಹನ್ನೆರಡರೊಳಗೆ ಅಥಣಿಯೊಳಗೆ ಜನಿಸಿದಂಥ ಪುಣ್ಯಾತ್ಮರನ ಈ Marulashankar Devaru. ಇವರ ತಂದೆಯವರಾದಂಥ ಕಾಡಯ್ಯನವರು ಮೊದಲನೆಯ ಪತ್ನಿಯ ಮಗನಾದಂಥ ಚನ್ನಬಸಯ್ಯನನ್ನು ಅಥಣಿಯ ಶಿವಯೋಗಿಗಳ ಒಂದು ಸೇವೆಗಾಗಿ ಅಲ್ಲೇ ಮಠದೊಳಗೆ ಬಿಟ್ಟಿದ್ರು, ಅವರಿಗಾಗಿನ ಮೀಸಲಿಟ್ಟಿದ್ರು. ಅಕಾಲಿಕವಾಗಿ ಆ ಮಗ ತೀರಿಕೊಂಡಿದ್ದ. ಆ ದುಃಖ ಕಾಡಯ್ಯನವರಿಗಿತ್ತು. ಈಗ ಮತ್ತವರು ಏನು ಮಾಡ್ತಾರಂದ್ರೆ ತಮ್ಮ ಕಡೆಯ ಮಗನಾದಂತಹ ಈ ಚೆನ್ನಯ್ಯನವರನ್ನು ಅಥಣಿಯ ಶಿವಯೋಗಿಗಳಿಗನ ನೀಡಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಕುಂತಿರ್ತಾರೆ. ಆದ್ರೆ ಇವರು ಹುಟ್ಟಿನಿಂದನೂ ಸಹಿತ ಚೆನ್ನಯ್ಯನವರಿಗೆ ಸ್ವಲ್ಪ ಅನಾರೋಗ್ಯ, ಅಷ್ಟೊಂದು ಸರಳವಾಗಿ ಆರೋಗ್ಯ ಇರ್ತಿರ್ಕಿಲ್ಲ. ಅವ್ರ ಮ್ಯಾಲಿಂದ ಮ್ಯಾಲೆ ಅನಾರೋಗ್ಯ ಪೀಡಿತರಾಗ್ತಿದ್ರು. ಒಂದು ದಿವಸ ಈ ಚೆನ್ನಯ್ಯನೂ ಸಹಿತ ಅಕಾಲಿಕವಾಗಿ ಮರಣವನ್ನು ಹೊಂದಿದ. ಇದನ್ನು ತಿಳಿದಂತಹ ಗಚ್ಚಿನ ಮಠದೊಳಗೆ ಕುಳಿತ ಶಿವಯೋಗಿಗಳು ಇವ್ರ ಮನೆಗೇನ ಬಂದಿದ್ರು ಅಂತ ಹೇಳ್ತಾರೆ ನೋಡ್ರಿ. ತನ್ನ ಮಗ ಸಾಯೋದಕ್ಕೆ ಎದುರಿಗೆ ಗುರು ಬಂದು ನಿಲ್ಲೋದಕ್ಕೆ ಸಮ ಆತು. ಕಾಡಯ್ಯನವರು ಶಿವಯೋಗಿಯ ಪಾದಗಳನ್ನು ಹಿಡಿದು ದುಃಖ ಪಡಕತ್ರು. ಪರಮಾತ್ಮ, ಒಬ್ಬ ಮಗನ ನಿಮಗಾಗಿ ಬಿಟ್ಟಿದ್ದೆ, ಅವ ಅಂತೂ ಈ ಒಂದು ಲೋಕವನ್ನು ಬಿಟ್ಟು ಹೋದ. ಇನ್ನೊಬ್ಬ ಮಗನ ನಿಮಗಾಗಿ ಅರ್ಪಿಸ್ಬೇಕಂತ ಸಂಕಲ್ಪ ಮಾಡಿಕೊಂಡು ಕುಂತಿದ್ದೆ, ಆದ್ರೆ ಇವನೂ ಮರಣ ಹೊಂದಿದ ಅಂತ ಹೇಳ್ಕಾರ. ಆವಾಗ ಶಿವಯೋಗಿಗಳು ಆ ಮೃತ ದೇಹದ ಕಡೆಗೆ ಕೃಪಾದೃಷ್ಟಿಯನ್ನು ಹರಿಸಿ ಅವನನ್ನು ನೋಡಿದ ತಕ್ಷಣ ಆ ಮಗುವಿಗೆ ಮರಳ ಜೀವ ಬಂತಂತ ನೋಡ್ರಿ. ಅದಕ್ಕೆ ಆ ಮಗು ಜೀವಂತವಾದಂಥ ದೃಶ್ಯವನ್ನು ನೋಡಿದಂಥ ತಂದೆ ತಾಯಿಗಳನ್ನು ಇರಲಿ, ಅಥಣಿಯ ಜನಾನ ಇರಲಿ, ಸಂತೋಷ ಭರಿತರಾದರು. ಶಿವಯೋಗಿಗಳನ್ನು ಕೊಂಡಾಡಿದರು. ಶಿವಯೋಗಿಗಳ ಪಾದೋದಕವನ್ನು ಆ ಹುಡುಗ ಹಾಕಿ ಆ ಹುಡುಗ ಪೂರ್ಣ ಆರಾಮಾದ. ಶಿವಯೋಗಿಗಳ ಒಂದು ಕೃಪಾದೃಷ್ಟಿ ಎಷ್ಟು ದೊಡ್ಡದಿತ್ತು, ಶಿವಯೋಗಿಗಳ ಒಂದು ಪಾದೋದಕದ ಮಹಿಮೆ ಎಷ್ಟು ದೊಡ್ಡದಂದ್ರೆ, ಎಂದೋ ಸತ್ತು ಹೋದಂತಹ ಹೋಗಬೇಕಾದಂತಹ ಶರೀರ ಅವರ ಕೃಪೆಯಿಂದ ಬದುಕಿ ಎಷ್ಟು ವರ್ಷ ಬದುಕಿತಪ್ಪ ಅಂದ್ರೆ ಒಂದು ನೂರು ವರ್ಷ ಬದುಕಿತಂತ ಶಿವಯೋಗಿಗಳು ಕಾಡಯ್ಯನವ್ರಿಗೆ ಒಂದು ಮಾತು ಹೇಳ್ತಾರೆ, ಗುರುವಿನ ಮೇಲೆ ನೀ ನಂಬಿಕೆ ಇಟ್ಟಿದಿ, ಚಿಂತೆ ಮಾಡಕ್ಕೆ ಹೋಗಬೇಡ, ಶತಾಯುಷಿಯಾಗಿ ನಿನ್ನ ಮಗ ಬದುಕಿ ಗುರುವಿನ ಪರಮ ಭಕ್ತನಾಗತಾನಂತ ಆಶೀರ್ವಾದ ಮಾಡಿದರು. ಹಿಂಗೆ ಈ Marulashankar Devaru ಕಾರಣಿಕ ಪುರುಷರಾಗಿ ಶಿವಯೋಗಿಗಳನ್ನು ತನ್ನ ಒಂದು ಸರ್ವಸ್ವ ಅಂಥೇಳಿ ನಂಬಿ ಹಗಲಿ ರಾತ್ರಿ ಶಿವಯೋಗಿಗಳೊಳಗನ ಏನು ಮಾಡ್ತಾರಂದ್ರೆ ಭಕ್ತಿಯನ್ನಿಟ್ಟು ತಮ್ಮ ಜೀವನ ಮನಸ್ಸರಳ ಮಾಡ್ಕೊಳ್ತಾರೆ. ಒಂದು ಆರು ಹತ್ತೊಂಬತ್ತು ನೂರ ಹದಿನೆಂಟರಿಂದ ಎಂಟು ಮೂರು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರವರೆಗೆ ನಾಲ್ಕನೇ ವರ್ಗದವರೆಗೆ ವಿದ್ಯಾಭ್ಯಾಸ ಮಾಡ್ತಾರೆ. ಕನ್ನಡದ ಮೂಡಿ ಬರಹ ಕಲಿತಾರ. ಶಿಕ್ಷಣದ ವಿದ್ವಾಂಸರಾಗಬೇಕಂತ ಇವರಿಗೇನು ಹಂಬಲ ಇರಾಕಿಲ್ಲ. ಸಂಗೀತ ವಿಶೇಷ ಆಸಕ್ತಿ ಇತ್ತು. ಸಿತಾರ, ತಬಲಾ, ಬುಲ್ಬುಲ್, ಹಾರ್ಮೋನಿಯಂ ಮುಂತಾದವಂಥ ಸಂಗೀತ ಪರಿಕರಗಳನ್ನು ಕಲಿತರು. ಯೋಗಾಸನದೊಳಗಂತೂ ಪ್ರವೀಣರಾಗಿದ್ದರು. ಸರ್ವಯೋಗ ಆಸನಗಳನ್ನು ಮಾಡಿ ತೋರಿಸ್ತಿದ್ರಂತ ನೋಡ್ರಿ. ಇವರ ಸಮಕಾಲೀನರಾಗಿ ಸುಕ್ಷೇತ್ರ ಗಚ್ಚಿನ ಮಠದಲ್ಲಿ ನಿಡಸೋಶಿ ಮಠದ ಶ್ರೀ ನಿಜಲಿಂಗೇಶ್ವರರು, ಶ್ರೀಶೈಲದ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರು, ಚಿತ್ರದುರ್ಗದ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಹಾವೇರಿಯ ಶ್ರೀ ಶಿವಲಿಂಗೇಶ್ವರರು ಇವರ ಜೋಡಿನ ಸಹಪಾಠಿಗಳಾಗಿ ಕಲಿತಂಥವರು.
ಇವರೆಲ್ಲರ ಜೊತೆ ಗಚ್ಚಿನ ಮಠದೊಳಗೆ ಆನಂದದಿಂದ ಯೋಗಾಸನವನ್ನು ಮಾಡ್ಕೋತ ನಿಜಗುಣ ಶಿವಯೋಗಿ ಶಾಸ್ತ್ರಗಳನ್ನು, ಸರ್ಪಭೂಷಣರ ಶಿವಯೋ ಶಿವಯೋಗಿಗಳ ಅನೇಕ ವಚನಗಳನ್ನು ಪಠನ ಮಾಡ್ಕೋತ, ಮುರುಗೇಂದ್ರ ಶಿವಯೋಗಿಗಳ ಒಂದು ಭಜನೆಯನ್ನು ಮಾಡ್ಕೋತ ಆನಂದದಿಂದ ಇದ್ದಂತಹ ಪುಣ್ಯಾತ್ಮರನ ಈ Marulashankar Devaru. ಗಚ್ಚಿನ ಮಠದೊಳಗೆ ಪಶು ಪಕ್ಷಿಗಳಿಗೆ ಕುದುರೆ, ಎತ್ತು, ಹಸು, ಹಂಸ ಭಾಳ ಇದ್ದು ಅಂತಾರೆ. ಅವಾಗ ಒಂದು ಸಾರಿ ಏನಾಯ್ತು, ಕುದುರೆಗೆ ಕಾಳು ತಿನ್ಸಾಕತ್ತಿದ್ರಂತೆ Marulashankar Devaru. ಅಚಾನಕ್ಕಾಗಿ ಆ ಕುದುರೆ Marulashankar Devara ಬರಳನ್ನು ಕಡಿತ್ರಿ, ಬಳ್ಳ ಕಡಿತದ, ಊನಾಗ್ಬಿಡ್ತ. ಅಂದ್ರೆ ಆ ಬಳ್ಳ ಕಟ್ಟಾತು. ಆವಾಗ ಶರೀರ ಊನ ಆತಂದ್ರೆ ಮಠಕ್ಕೆ ಅಧಿಪತಿ ಆಗಾಕ ಬರುದಿಲ್ಲ ಅಂತ ಹೇಳಿಕಾರ ಇವರ ಅನರ್ಹರು ಅಂಥೇಳಿ ಕೆಲವರು ಇವರನ್ನು ದೂರ ಸರಿಸಿರಂತ. ಆದ್ರೂ ಸಹಿತ ತಮ್ಮ ಶರೀರದ ಕಡೆಗೆ ಅವರ ಲಕ್ಷ್ಯ ಇಲ್ಲ, ಆ ಶಿವಯೋಗಿಗಳ ಕಡೆಗೆ ಅವರ ಲಕ್ಷ್ಯ. ಶಿವಯೋಗಿಗಳ ಸೇವೆಗೆ ತಮ್ಮ ಬದುಕನ್ನು ಸವಿಸಿದರು. ಬರಳು ಮುಖ್ಯವಲ್ಲಪ್ಪ, ಸೇವೆಯ ಕರಳು ಮುಖ್ಯ ಅಂತ ಹೇಳಿಕಾರ ಭಾವಿಸಿ ತಮ್ಮ ಬದುಕಿನುದ್ದಕ್ಕೂ ಸಹಿತ ಶಿವಯೋಗಿಗಳ ಸೇವೆಯನ್ನು ಮಾಡಿದಂಥ ಮಹಾತ್ಮರು ಈ Marulashankar Devaru. ಶಿವಯೋಗಿಗಳಿಗೆ ಸರ್ವಸ್ವವನ್ನು ಅರ್ಪಿಸಿ ಗಚ್ಚಿನ ಮಠವ ಅರಿವು ಆಶ್ರಯ ಅನುಭಾವದ ಮಹಾಮನೆ ಆತಿವರಿಗೆ. ಗದ್ದಿಗೆಯ ಪೂಜಾ ಮಾಡೋದು, ಕಂತಿ ಭಿಕ್ಷಾ ಮಾಡೋದು, ಭಕ್ತರಿಗೆ ದಾಸೋಹ ಮಾಡೋದು, ಭಜನೆಯನ್ನು ಮಾಡೋದು, ನೀರು ತೋರಿಸ್ತಿದ್ರಂತ ನೋಡ್ರಿ. ಇವರು ಇವತ್ತಿನ ಮಠನೂ ಸಹಿತ ಸಾವಿರಾರು ಕಡೆ ನೀರು ತೋರಿಸಿದರು. ಅಲ್ಲಿ ಬೋರ್ ಹಾಕಿದ್ರೆ, ಬಾವಿ ಹೊಡೆದ್ರೆ ಒಂದು ದಿವಸನೂ ಸಹಿತ ನೀರನ್ನೋದು ಇಲ್ಲ ಅಂತ ಆಗ್ತಿರ್ಕಿಲ್ಲ ಅಂತ ನೋಡ್ರಿ. ಮೋಟಗಿ ಮಠದ ಅನುಭವ ಮಂಟಪ ನಿರ್ಮಾಣ ಮಾಡೋ ಸಮಯದೊಳಗೆ ಇವರ ಜಲಶೋಧನೆಯನ್ನು ಮಾಡಿದ್ರಂತ ನೋಡ್ರಿ. ಇಂತಹ ಮಹಾತ್ಮರು ತಮ್ಮ ಸೇವೆಯನ್ನು ಆ ಶಿವಯೋಗಿಗಳಿಗೆ ಅರ್ಪಿಸಿ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೆರಡು ಸೋಮವಾರ ದಿವಸ ಉರಿಯುಂಡ ಕರ್ಪೂರದ ಹಂಗೆ ಉರಿದು ಬಯಲೊಳಗೆ ಬಯಲಾದ್ರಂತ ಹೇಳ್ತಾರೆ. ಎಂತೆಂಥ ಮಹಾತ್ಮರು ನಮ್ಮಲ್ಲಿ ಆಗಿ ಹೋದರು. ಇಂಥವರ ಪುಣ್ಯ ಚರಿತ್ರೆಗಳನ್ನು ಕೇಳೋದ್ರಿಂದ ನಮ್ಮ ಜೀವನದೊಳಗೂ ಧೈರ್ಯ ಬರ್ತೈತಿ. ಸದ್ಗುರುವಿನ ಕೃಪಾ ನಮಗೆ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.